ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನೋಡೋದಿಕ್ಕೆ ಸೌಂದರ್ಯದ ಗಣಿ, ವಿದ್ಯೆಯಲ್ಲಿ ಸಾಕ್ಷಾತ್ ಸರಸ್ವತಿ, ಬ್ಯೂಟಿ ವಿತ್ ಬ್ರೈನ್ ಅಂತಾರಲ್ಲ, ಹಾಗಿದ್ದವರು ಈ ಹೆಣ್ಣುಮಗಳು. ನೋಡೋದಕ್ಕೆ ಎಷ್ಟು ಸೌಂದರ್ಯವತಿಯಾಗಿದ್ರು, ವಿದ್ಯೆಯಲ್ಲೂ ಅಷ್ಟೇ ಮುಂದಿದ್ರು. ಹೀಗಾಗಿಯೇ ಡಾಕ್ಟರ್ ಓದಿ ಒಂದೊಳ್ಳೆ ಕೆಲಸದಲ್ಲೂ ಇದ್ರು. ಮದುವೆ ಆಗೋವರೆಗೂ ಇವರ ಬದುಕಲ್ಲಿ ಎಲ್ಲವೂ ಚೆನ್ನಾಗೇ ಇತ್ತು. ಜೀವಕ್ಕೆ ಜೀವ ಅನ್ನುವಂತೆ ಪ್ರೀತಿಸೋ ತಂದೆ ತಾಯಿ, ಜೊತೆಗೆ ಒಂದೊಳ್ಳೆ ಹುದ್ದೆ. ಭಗವಂತ ಅನ್ಸ್ಕೊಂಡವ ಬೇಡದೆಯೂ ಎಲ್ಲ ಕೊಟ್ಟಿದ್ದ. ಆದರೆ ಇಷ್ಟೆಲ್ಲ ಕೊಟ್ಟವ ಗಂಡನ ರೂಪದಲ್ಲಿ ರಣರಾಕ್ಷಸನನ್ನ ಗಂಟು ಹಾಕಿದ್ದ. ಮದುವೆ ಆಗಿದ್ದೇ ಕೊನೆ, ಈ ಹೆಣ್ಮಗಳ ಬದುಕೆ ಕತ್ತಲಾಗಿ ಹೋಗಿತ್ತು. ನಗು ಮರೀಚಿಕೆಯಾಗಿತ್ತು. ಇವರಿಬ್ಬರ ಜೋಡಿ ನೋಡಿದ ಊರೇ ಕೊಂಡಾಡಿತ್ತು. ಈಡು ಜೋಡು ಅಂದ್ರೆ ಇದು ನೋಡು ಅಂತ ಎಲ್ರೂ ಹರಸಿ ಹಾರೈಸಿದ್ರು. ಆದರೆ ಈ ಜೋಡಿ ಒಂದು ವರ್ಷ ಕೂಡ ನೆಮ್ಮದಿಯಾಗಿ ಬದುಕಲಿಲ್ಲ. ಗಂಡ ಅನ್ಸ್ಕೊಂಡವನೇ ಪತ್ನಿ ಪಾಲಿಗೆ ಯಮಗಂಡನಾಗಿದ್ದ. ತನ್ನ ಡಾಕ್ಟರ್ ಬುದ್ಧಿ ತೋರಿಸಿದ ಪತ್ನಿಗೆ ಅನಸ್ತೇಷಿಯಾ ಕೊಟ್ಟು ಕೊಂದು ಹಾಕಿದ್ದಾನೆ. ಆತ್ಮೀಯರೇ, ಈ ಹೆಣ್ಮಗಳ ಹೆಸರು ಕೃತಿಕಾ ರೆಡ್ಡಿ. ಹೆತ್ತವರ ಪಾಲಿನ ಮುದ್ದಿನ ಮಗಳು. ಡರ್ಮಟಾಲಜಿಸ್ಟ್ ಆಗಿದ್ದ ಕೃತಿಕಾ ರೆಡ್ಡಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಕಳೆದ ವರ್ಷ ಮೇ ತಿಂಗಳಲ್ಲಿ ಡಾಕ್ಟರ್ ಮಹೇಂದ್ರ ಜೊತೆ ಅದ್ಧೂರಿಯಾಗಿ ಮದುವೆ ನಡೆದಿತ್ತು. ಮಹೇಂದ್ರ ಕೂಡ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಸರ್ಜನ್ ಆಗಿದ್ರಿಂದ ಕೃತಿಕಾ ಪೋಷಕರು ತುಂಬಾನೇ ಗ್ರ್ಯಾಂಡ್ ಆಗಿ ಮದುವೆ ಮಾಡಿದ್ರು. ತವರ್ ಮನೆಯಿಂದ ಹೋದ ಕೃತಿಕಾ ಒಂದಿಷ್ಟು ದಿನ ಚೆನ್ನಾಗೇ ಇದ್ರು. ಗಂಡ ಅನ್ಸ್ಕೊಂಡವ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಹೆತ್ತವರು ಮಾಡಿದ ಒಂದೇ ಒಂದು ತಪ್ಪು ಅಂದ್ರೆ ಕೃತಿಕಾಗೆ ಇದ್ದ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆ ಬಗ್ಗೆ ಹೇಳ್ಕೊಂಡಿರ್ಲಿಲ್ಲ. ಇದೇ ನೋಡಿ ಅಳಿಯ ಅನ್ಸ್ಕೊಂಡವ ಹಂತಕನಾಗಿ ಬದಲಾಗೋದಕ್ಕೆ ಕಾರಣ ಆಗಿತ್ತು. ಡೆರ್ಮಟಾಲಜಿಸ್ಟ್ ಆಗಿದ್ದ ಕೃತಿಕಾಗೆ ಆರೋಗ್ಯ ಸಮಸ್ಯೆ ಮೇಲಿಂದ ಮೇಲೆ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ವಾಂತಿ ಜೊತೆಗೆ ಇನ್ನೊಂದಿಷ್ಟು ಸಮಸ್ಯೆಗಳು ಎದುರಾಯಿತು. ಯಾವಾಗ ಪತ್ನಿ ಮೇಲಿಂದ ಮೇಲೆ ಹುಷಾರ್ ತಪ್ಪೋದಕ್ಕೆ ಶುರು ಮಾಡಿದ್ಲು, ಗಂಡ ಅನ್ಸ್ಕೊಂಡವ ರಾಕ್ಷಸನಾಗಿದ್ದ. ಆದ್ರೆ ಯಾರ ಮುಂದೆಯೂ ತನ್ನ ಸಿಟ್ಟು ತೋರಿಸಿರ್ಲಿಲ್ಲ. ಇವಳ ಜೊತೆ ಬಾಳೋದಕ್ಕಿಂತ ಇವಳನ್ನ ಮುಗ್ಸೋದೇ ಬೆಸ್ಟ್ ಅನ್ನೋ ನಿರ್ಧಾರಕ್ಕೆ ಬಂದವ ಖತರ್ನಾಕ್ ಪ್ಲಾನ್ ಮಾಡಿದ್ದಾನೆ. ತನ್ನ ವೈದ್ಯಕೀಯ ಬುದ್ಧಿ ಬಳಸಿ ಯಾರಿಗೂ ಗೊತ್ತಾಗದಂತೆ ಹತ್ಯೆ ಮಾಡೋ ಸಂಚು ರೂಪಿಸಿದ್ದ. ಕಳೆದ ಏಪ್ರಿಲ್ನಲ್ಲಿ ಕೃತಿಕಾಗೆ ತೀರಾ ಆರೋಗ್ಯ ಹದಗೆಟ್ಟಿತ್ತು. ಡ್ಯೂಟಿಗೂ ಹೋಗೋದಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಮನೆಯಲ್ಲೇ ಉಳಿದುಕೊಂಡಿದ್ರು. ಇದನ್ನೇ ಅಸ್ತ್ರ ಮಾಡಿಕೊಂಡವ ತಾನೇ ಐವಿ ಇಂಜೆಕ್ಷನ್ ಮೂಲಕ ಮೆಡಿಸಿನ್ ಕೊಟ್ಟಿದ್ದ.
2 ದಿನಗಳ ಕಾಲ ಯಾವುದೇ ಆಸ್ಪತ್ರೆಗೂ ಕರ್ಕೊಂಡು ಹೋಗದವ ಸಾಯೋ ಇಂಜೆಕ್ಷನ್ ಕೊಟ್ಟಿದ್ದ. ಏಪ್ರಿಲ್ 23ನೇ ತಾರೀಕು ಜ್ಞಾನ ತಪ್ಪಿ ಬೀಳ್ತಾ ಇದ್ದಂತೆ ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋ ನಾಟಕ ಮಾಡಿದ್ದಾನೆ. ಆದರೆ ಅಷ್ಟೊತ್ತಿಗಾಗಲೇ ಕೃತಿಕಾ ಪ್ರಾಣ ಪಕ್ಷಿ ಹಾರು ಹೋಗಿತ್ತು. ಪಾಪಕ್ಕೆ ತಕ್ಕ ಪ್ರತಿಫಲ ಅನುಭವಿಸಲೇಬೇಕು ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಒಂದು ವೇಳೆ ಆಸ್ಪತ್ರೆಗೆ ಕರ್ಕೊಂಡು ಹೋಗದೇ ಇದ್ದಿದ್ರೆ ಹಂತಕನ ರಹಸ್ಯ ಬಯಲಾಗ್ತಿರ್ಲಿಲ್ಲ. ಆಸ್ಪತ್ರೆಯಲ್ಲಿ ಕೃತಿಕಾ ಸಾವನ್ನಪ್ಪಿದ್ದಾಳೆ ಅಂತ ಇದ್ದಂತೆ ಹೆಣ್ಣೆತ್ತವರಿಗೆ ವಿಷಯ ಮುಟ್ಟಿಸಿ ಮೊಸಳೆ ಕಣ್ಣೀರು ಹಾಕಿದ್ದ. ಮನೆಗೆ ಮೃತದೇಹ ಶಿಫ್ಟ್ ಮಾಡ್ತಾ ಇದ್ದಂತೆ ಆಸ್ಪತ್ರೆಯಿಂದ ಡೆತ್ ಮೆಮೊ ಬಂದಿತ್ತು. ಹೀಗಾಗಿ ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ಅಳಿಯನ ಮೇಲೆ ಸಣ್ಣದೊಂದು ಅನುಮಾನವೂ ಇಲ್ಲದ ಕೃತಿಕಾ ತಂದೆ ತಾಯಿ ದೂರು ನೀಡೋದಕ್ಕೆ ಒಪ್ಪಿರಲಿಲ್ಲ. ಆದ್ರೆ UDR ದಾಖಲಿಸಿಕೊಂಡ ಮಾರತಹಳ್ಳಿ ಪೊಲೀಸರು ಮರಣೋತ್ತರ ಪರೀಕ್ಷೆ ನಡೆಸಿ ಸ್ಯಾಂಪಲ್ಗಳನ್ನ SFLಗೆ ಕಳುಹಿಸಿದ್ರು. ಕೃತಿಕಾ ಸಾವನ್ನಪ್ಪಿ 6 ತಿಂಗಳೇ ಆಗೋಗಿತ್ತು. ಹೆಣ್ಣೆತ್ತವರು ಕೂಡ ನಿಧಾನಕ್ಕೆ ನೋವು ಮರೆಯೋದಕ್ಕೆ ಶುರು ಮಾಡಿದ್ರು. ಎಷ್ಟು ದಿನ ಆದರೂ ಅಳಿಯನ ಬಗ್ಗೆ ಸಣ್ಣ ಅನುಮಾನವೂ ಇರಲಿಲ್ಲ. ಆದರೆ ಮಾಡಿದ ಪಾಪ ಬಿಡಬೇಕಲ್ವಾ? ಪಾಪದ ಕೊಡ ತುಂಬಿದಾಗ ಶಿಕ್ಷೆ ಅನುಭವಿಸಲೇಬೇಕು. ಇದೀಗ FSL ವರದಿ ಬಂದಿದ್ದು, ಕೃತಿಕಾ ಸಾವಿಗೆ ಅನಸ್ತೇಷ್ಯಾದಲ್ಲಿದ್ದ ಅಂಶಗಳೇ ಕಾರಣ ಅಂತ ಉಲ್ಲೇಖಿಸಿದ್ದಾರೆ. ಹೀಗಾಗಿ ಕೇಸ್ ದಾಖಲಿಸಿಕೊಂಡ ಪೊಲೀಸರು ಮಣಿಪಾಲದಲ್ಲಿದ್ದ ಆರೋಪಿ ಡಾಕ್ಟರ್ ಮಹೇಂದ್ರ ರೆಡ್ಡಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಹೆಂಡತಿಯನ್ನ ಕೊಂದು 6 ತಿಂಗಳಿಂದ ಆರಾಮಾಗಿ ಓಡಾಡ್ಕೊಂಡಿದ್ದವ ಲಾಕ್ ಆಗಿದ್ದಾನೆ. ಹೆಂಡತಿ ಇಷ್ಟ ಇಲ್ಲದೆ ಇದ್ದಿದ್ರೆ ಡಿವೋರ್ಸ್ ಕೊಡಬಹುದಿತ್ತು. ಅದನ್ನ ಬಿಟ್ಟು ಜೀವವನ್ನೇ ತೆಗೆದಿದ್ದವನಿಗೆ ತಕ್ಕ ಶಿಕ್ಷೆ ಆಗಬೇಕಿದೆ.